ಹಾಯ್ ಎಲ್ಲರಿಗೂ, welcome to Nayana's Kitchen. ಇವತ್ತು ನಾನು ಮೈದಾ ಹಿಟ್ಟಿನ ಚಕ್ಕುಲಿ ಮಾಡುವ ವಿಧಾನವನ್ನು ತಿಳಿಸುತ್ತೇನೆ. ಮೊದಲಿಗೆ 2 ಗ್ಲಾಸ್ ಮೈದಾ ಹಿಟ್ಟನ್ನು ಒಂದು ಬಟ್ಟೆಯಲ್ಲಿ ಸುತ್ತಿ ಇದನ್ನು ಇಡ್ಲಿ ಪಾತ್ರೆಯಲ್ಲಿ 15 ನಿಮಿಷ ಬೇಯಿಸಬೇಕು. ಈ ಥರ ಬೇಯಿಸಬೇಕು. ಬೇಯಿಸಿದ ನಂತರ ಇದು ಈ ಥರ ಉಂಡೆ ಥರ ಆಗ್ತದೆ. ಇದನ್ನು ಬಿಸಿ ಇರುವಾಗಲೇ ಒಂದು ಪಾತ್ರೆಯಲ್ಲಿ ಹಾಕಿ ಗಂಟು ಕಟ್ಟದ ಹಾಗೆ ಸರಿ ಪುಡಿಯನ್ನು ಮಾಡಬೇಕು. ನಂತರ 2 ಗ್ಲಾಸ್ ಮೈದಾ ಹಿಟ್ಟಿಗೆ ಅರ್ಧ ಗ್ಲಾಸ್ ಉದ್ದಿನ ಬೇಳೆಯನ್ನು ಸ್ವಲ್ಪ ಫ್ರೈ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡಿ ಇದರೊಂದಿಗೆ ಸೇರಿಸಬೇಕು. ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಓಂ ಕಾಳನ್ನು ಹಾಕಿ ಹಿಟ್ಟನ್ನು ಸರಿ ಮಿಕ್ಸ್ ಮಾಡಿ ನಂತರ ಇದಕ್ಕೆ 1 ಗ್ಲಾಸ್ ನೀರನ್ನು ಹಾಕಿ ಹಿಟ್ಟನ್ನು ಸರಿಯಾಗಿ ಕಲಿಸಬೇಕು. ನಂತರ ಇದಕ್ಕೆ ಬಿಸಿಯಾಗಿರುವ ಎಣ್ಣೆಯನ್ನು 1 ಸ್ಪೂನ್ ಹಾಕಬೇಕು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿದ ನಂತರ ಈ ಥರ ಉಂಡೆ ಥರ ಮಾಡಿ ನಂತರ ಇದನ್ನು ಚಕ್ಕುಲಿ ಅಚ್ಚಲ್ಲಿ ಹಾಕಿ ಒಂದು ಬಟ್ಟೆಯ ಮೇಲೆ ನಮಗೆ ಬೇಕಾದ ಸೈಜು ಚಕ್ಕುಲಿಯನ್ನು ಮಾಡಿ ರೆಡಿ ಮಾಡಿ ಇಟ್ಟುಕೊಳ್ಳಬೇಕು. ಒದ್ದೆ ಬಟ್ಟೆಯ ಮೇಲೆ ಹಾಕಿದರೆ ಸ್ವಲ್ಪ ತೆಗಿಲಿಕ್ಕೆ ಸುಲಭ ಆಗ್ತದೆ. ಇದನ್ನು ಕಾದ ಎಣ್ಣೆಯಲ್ಲಿ ಫ್ರೈ 2 ನಿಮಿಷಗಳ ಕಾಲ ಫ್ರೈ ಮಾಡಬೇಕು. ಈ ಥರ ಫ್ರೈ ಮಾಡಬೇಕು, 2 ನಿಮಿಷ ಸಾಕು. ನಂತರ ಇದೇ ಹಿಟ್ಟಲ್ಲಿ ನಾವು ಬ್ಲೇಡ್ ಚೇಂಜ್ ಮಾಡಿ ತಿಂಗಳೊಡೆಯನ್ನು ಸಹ ಮಾಡಬಹುದು. ಈ ಥರದ ಬ್ಲೇಡಲ್ಲಿ ನಾವು ತಿಂಗಳೊಡೆ ಮಾಡಬಹುದು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.